ಈ ಸರ್ಕಾರ ಬಂದಾಗದಿಂದ ಒಂದಲ್ಲ ಒಂದು ಹಗರಣಗಳು ಮತ್ತು ಬಡವರ ಮೇಲೆ ಹೊಟ್ಟೆ ಹೊಡೆ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸನೇ ಮಾಡ್ತಾ ಇದೆ ಹೊರತು ಅವರು ಉದ್ಧಾರ ಮಾಡೋ ಕೆಲಸ ಯಾವುದು ಮಾಡ್ತಾ ಇಲ್ಲ. ಇಲ್ಲಿ ಕೆ ಜಿ ಎಫ್ ಅಲ್ಲಿ ಸುತ್ತಮುತ್ತಲು ಇರುವೆಲ್ಲ ಬಡ ಜನರೇ ಇದ್ದಾರೆ. ಅವ್ರ ಮೇಲೆ ಬಿ ಪಿ ಎಲ್ ಕಾರ್ಡ್ ಕಿತ್ಕೊಂತೀವಿ, ಅವ್ರು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಹೇಳಿ? ಇವ್ರು ಅವ್ರ ಶಾಪ ಇವ್ರ ಮೇಲೆ ಬಿದ್ದೇ ಬೀಳುತ್ತೆ ಅಂತ ನನ್ನ ಅಭಿಪ್ರಾಯ ಮತ್ತು ನನ್ನ ಖಂಡನೆ. ಆದ್ದರಿಂದ ಈ ಬಿ ಪಿ ಎಲ್ ಕಾರ್ಡ್ ಮೇಲೆ ಕೈ ಕೊಟ್ಟು ಬಿಟ್ಬಿಟ್ರೆ ನಾಳೆ ಬಿ ಜೆ ಪಿ ಸರ್ಕಾರ ಬಂದರೆ ನಾವು ಏನೇನು ಎಲ್ಲ ಬಿಟ್ಟಿದ್ದಾರೋ ಅವೆಲ್ಲ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದರಿಂದ ಇವ್ರಿಗೆ ಏನಾಗಿದೆ ಅಂದರೆ ಭಯ ಬಂದ್ಬಿಟ್ಟಿದೆ. ಒಂದು ಕಾಂಗ್ರೆಸ್ ಗೌರ್ಮೆಂಟ್ಗೆ ಒಂದು ಭಯ ಬಂದಿದೆ, ಯಾವಾಗ ಏನಾಗುತ್ತೋ, ಯಾವಾಗ ಸಿದ್ದರಾಮಯ್ಯ ರಿಸೈನ್ ಕೊಡ್ತಾರೋ ಅಲ್ಲಿ ಸಿ ಎಮ್ಗೆ ಕಿತ್ತಲಾಟ, ಅವ್ರು ಕುತ್ಕೊಬೇಕು ಇವ್ರು ಕುತ್ಕೊಬೇಕು ಇವ್ರು ಕುತ್ಕೊಬೇಕು ಅಂತ ಅವ್ರ ಕಿತ್ತಲಾಟದಲ್ಲಿ ಏನು ಬೇಕಾದ್ರೂ ಮಾಡ್ತಾ ಇದ್ದಾರೆ ಅವರು. ಬ ಮಾಡ್ತಾ ಇರೋದು ಮುಖ್ಯವಾಗಿ ಏನಂದ್ರೆ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡ್ತಾರೆ ಹೊರತು ಬಡವನ ಉದ್ಧಾರ ಮಾಡೋ ಕೆಲಸ ಮಾಡೋದೇ ಇಲ್ಲ. ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದೇ ಬರುತ್ತೆ, ಕಾಂಗ್ರೆಸ್ಸು ಹೀನಾಯವಾಗಿ ಸೋಲೋದಂತೂ ಗ್ಯಾರಂಟಿ ಈ ಥರ ಮಾಡ್ಕೊಂಡು ಹೋದ್ರೆ ಅಂತ ನನ್ನ ಬಿ ಜೆ ಪಿ ನಗರದ ಅಧ್ಯಕ್ಷರು ಸುರೇಶ್ ಅಂತ. ಈ ಪತ್ರ ಸುದ್ದಿಗಳು ನೋಡಿದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತೀವಿ ರದ್ದು ಮಾಡ್ತೀವಿ ಅನ್ನೋದ್ರಿಂದ ಜನಗಳಲ್ಲಿ ಒಂದು ಆತಂಕ ಸೃಷ್ಟಿ ಆಗ್ತಾ ಇದೆ. ಯಾಕಂದರೆ ಈಗ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡು ಎಲ್ಲ ಭಾಗ್ಯ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೆಲ್ಲ ಹೇಳಿ ಇವಾಗ ಆ ಬಿ ಪಿ ಎಲ್ ಕಾರ್ಡ್ ಏನನ್ನ ಹೆಚ್ಚು ಕಮ್ಮಿಯಾಗಿ ಕಟ್ ಮಾಡಿದ್ರೆ ಅದು ಎಲ್ಲನೂ ಕಟ್ಟಾಗೋಗುತ್ತೆ ಅವರಿಗೆ. ಆ ಆತಂಕದಲ್ಲಿ ಜನಗಳಿದ್ದಾರೆ. ಅದರಿಂದ ಸರ್ಕಾರ ಇದಕ್ಕೆ ಕಂಡು ಅದರಿಂದ ನಾವು ಸರ್ಕಾರವನ್ನು ಖಂಡಿಸ್ತಾ ಇದ್ದೀವಿ. ಅದು ಅದು ಮತ್ತು ಆಮೇಲೆ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಎಲ್ಲ ಬಡವರೇ ಇರೋದು, ಎಲ್ಲ ಕಾರ್ಮಿಕರೇ ಇರೋದು. ಕಾರ್ಮಿಕರ ಅಧಿಕಾರಿಗಳು ನಾಲ್ಕು ತಿಂಗಳಾದ್ರೇನು ಲೀವ್ ಹಾಕಿ ಹೋಗಿದ್ದಾರೆ, ಯಾರು ಇನ್ಚಾರ್ಜ್ ಇಲ್ಲ. ಯಾರನ್ನ ಕೆ ಜಿ ಎಫ್ ಅಲ್ಲಿ ಎಲ್ಲ ಲೇಬರ್ಸ್ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಹದಿನೈದು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಬಿ ಎಮ್ ಎಲ್ ಗುತ್ತಿಗೆ ಕಾರ್ಮಿಕರು. ಅವ್ರುಗಳು ಹೆಚ್ಚು ಕಮ್ಮಿ ಯಾರಾದರೂ ಯಾರು ಬಂದು ನೋಡೋರು ಯಾರು? ಇದಕ್ಕೆಲ್ಲ ಸರ್ಕಾರ ಸ್ಪಂದಿಸಿ ಇಲ್ಲೇ ಯಾರನ್ನ ಒಬ್ಬರನ್ನ ಅಧಿಕಾರಿನ ಇಲ್ಲೇ ಇರೋ ಥರ ಯಾರನ್ನ ಮಾಡಬೇಕು. ಅದಲ್ದಿರ ಇವಾಗ ಆ ಭಾಗ್ಯ ಈ ಭಾಗ್ಯ ಅಂತ ಎಲ್ಲ ಬಿ ಪಿ ಎಲ್ ಮೇಲೆ ತಾನೇ ಅವಾಯ್ಡ್ ಮಾಡಿಕೊಟ್ಟಿದ್ದಾರೆ. ಇವಾಗ ಬಿ ಪಿ ಎಲ್ ಏನೋ ಕಟ್ ಮಾಡಿಬಿಟ್ರೆ ಅವ್ರಿಗೆಲ್ಲರಿಗೂ ಅದೆಲ್ಲ ಕಟ್ಟಾಗೋಗುತ್ತೆ ಅಂದ್ಬಿಟ್ಟು ಒಂದು ಸರ್ಕಾರದ ಯೋಚನೆ ಮಾಡಿ, ಸರ್ಕಾರದಲ್ಲಿ ಇವಾಗ ಬುಕ್ಕಸದಲ್ಲಿ ಖಾಲಿ ಆಗೋದ್ರಿಂದ, ದುಡ್ಡು ಖಾಲಿ ಆಗೋದ್ರಿಂದ ಈ ಥರ ಯೋಜನೆಗಳು ಮಾಡಿ B P L card cut ಮಾಡಿದ ತಕ್ಷಣನೇ ಎಲ್ಲ ಭಾಗ್ಯಗಳು ಕಟ್ಟಾಗುತ್ತೆ. ಅದರಿಂದ ಆಯುಷ್ಮಾನ್ ಭಾರತ್ ಅದಲ್ಲೇ ಇರುತ್ತೆ, ಆಶಾ ration card B P L ಇಂದಾನೆ ಅದು ಬಿಡುಗಡೆ ಆಗುತ್ತೆ. ಮತ್ತು ನಮ್ಮ ಕೂಲಿ ಕಾರ್ಮಿಕರೇ ಆಗ್ಬೋದು, ನಮ್ಮ ಕೆಲಸ ನಮ್ಮ ಕೆ ಜಿ ಎಫ್ ಅಲ್ಲೆಲ್ಲ ಇರೋದೆಲ್ಲ ತುಂಬ ಕಷ್ಟ ಬಿದ್ದು ಬದುಕ್ತಾ ಇರೋರು ಲೇಬರ್ಸ್ ಇದ್ದಾರೆ, ಅಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ. ಆರ್ ಟಿ ಎಲ್ಲಿ ಕೇಳಿದ್ರೆ ಬಿ ಪಿ ಎಲ್ ಆಫೀಸ್ ಅವ್ರು ಕೇಳಿದ್ರೆ ನಾವು ಆರ್ ಟಿ ಓಗೆ ಹಾಕಿದ್ದೀವಿ, ಯಾರು ಟೂ ವೀಲರ್ಸ್ ಇರುತ್ತೋ ಅವ್ರನ್ನೆಲ್ಲ ಬಂದು ಕಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಕೂಲಿ ಮಾಡಿ ಮಾಡೋನು ಇ ಎಮ್ ಐಲಿ ಒಂದು ಎರಡು ಸಾವಿರ ತಿಂಗಳು ತಿಂಗಳು ಕೊಟ್ಬಿಟ್ಟು ಗಾಡಿ ತಗೊಂತಾನೆ. ಅದಿದ್ರೆ ಅವನ ಹೆಸರಲ್ಲಿ ಇದ್ರೆ ಬಿ ಪಿ ಎಲ್ ಕಟ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಇದ್ಯಾ ನ್ಯಾಯ? ದೊಡ್ಡ ದೊಡ್ಡ ಬಂಗ್ಲಾಗಳೆಲ್ಲ ಬಿಟ್ಬಿಡ್ತಾರೆ. ಎಷ್ಟು ಜನ ಹತ್ರ ರೇಷನ್ ಕಾರ್ಡ್ಗಳಿಲ್ಲ, ಆಪ್ಷನ್ಸ್ ಎಲ್ಲ ಎಲ್ಲ ಹತ್ರನೂ ಇದೆ. ಅದನ್ನ ಚೆಕ್ ಮಾಡ್ಬೇಕೇ ಹೊರತು ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆಯೋದು ಈ ಸರ್ಕಾರದ ಒಳ್ಳೇದು ಅಲ್ಲ, ನಾಳೆ ಒಳ್ಳೇದು ನಡೆಯೋದೂ ಇಲ್ಲ. ಇದು ಎಲ್ಲದಕ್ಕೂ ಕಾರಣ ಈ ಭಾಗ್ಯ ಐದು ಭಾಗ್ಯಗಳು ತಂದ್ರಲ್ಲ ಇವರು, ಫಲಾನುಭವ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೆಲ್ಲ ಕೊಟ್ಟರು. ಅದೆಲ್ಲ ಕಟ್ ಮಾಡೋದಕ್ಕೆ ರೇಷನ್ ಕಾರ್ಡ್ ಒಂದು ನೆಪ ಅಷ್ಟೇ.
ಬೊಕ್ಕಸದಲ್ಲಿ ಯಾವಾಗ ಖಾಲಿ ಆಯಿತು, ಅಕ್ಕಿ ಕೊಡೋಕ್ಕಾಗ್ತಾ ಇಲ್ಲ, ಎಲ್ಲರಿಗೂ ಎಷ್ಟು ಕೊಡೋಕ್ಕಾಗ್ತಾ ಇಲ್ಲ. ಅದರಿಂದ ಇದು ಮಾಡಿ ಎಲ್ಲನೂ ಕಟ್ಟಾಗುತ್ತೆ. ತಿಂಗ್ಳಿಗೆ ಎರಡು ಸಾವಿರ ಬರ್ತಾ, ವರ್ಷಕ್ಕೆ ಒಂದು ಎರಡು ಸಾವಿರ ಹೆಣ್ಮಕ್ಳಿಗೆ ನಮ್ಮ ಯಡಿಯೂರಪ್ಪ ಸಾಹೇಬ್ರು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಹುಟ್ಟಿದ್ರೆ ಅಂತ ಕೊಡ್ತಾ ಇದ್ರು, ಅದನ್ನು ಕಟ್ ಮಾಡಿದ್ರು. ಈಗ ಯಾರಿಗೂ ಒಬ್ಬೊಬ್ಬರಿಗೆ ಬರ್ತಾ ಇದೆ ದುಡ್ಡು ಅಷ್ಟೇ ಹೊರತು ಇದೆಲ್ಲ ಕಟ್ ಮಾಡೋದಕ್ಕೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದೊಂದು ನೆಪ ಇಟ್ಕೊಂಡು ಬಿ ಪಿ ಎಲ್ ಕಾರ್ಡ್ ಮೇಲೆ ಕೈ ಇಕ್ಕಿದೆ. ಇದನ್ನ ಬಿಜೆಪಿ ಘಟಕದಿಂದ, K G F B J P ಘಟಕದಿಂದ ಮುಂದಿನ ದಿನಗಳಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಈ ಮೂರು ಉಪಚುನಾವಣೆ ನಡೀತಾ ಇದೆ. ಅದರೆಲ್ಲ ಎಲ್ಲ ಜನಗಳು ನೋಡಿ ಓಟ್ ಹಾಕಿದ್ದಾರೆ. ಬಿ ಮೂರಲ್ಲಿ ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ, ಅತಿ ಹೆಚ್ಚಿನ ಬಹುಮತದಿಂದ ಮೂರು ಗೆದ್ದೇ ಗೆಲ್ಲುತ್ತೆ. ಯಾಕಂತ ಹೇಳ್ತೀನಿ ಅಂದರೆ ಎಲ್ಲ ನೋಡ್ತಾ ಇದ್ದಾರೆ ಜನಗಳು, ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಎಲ್ಲ ಕ್ಯಾನ್ಸಲ್ ಮಾಡ್ಬೇಕು. ನಿನ್ನೆ ನೋಡಿದ್ರೆ ನಿನ್ನೆ ಪೇಪರಲ್ಲಿ ಫ್ರೀ ಬಸ್ ಪಾಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಒಂದು ಇವಾಗ ಬರೀ ಎರಡು ಸಾವಿರ ಬರ್ತದೆ, ಯಾರೋ ಒಬ್ಬೊಬ್ರಿಗೆ ಬರ್ತಾ ಇದೆ ಅಷ್ಟು, ಯಾರಿಗೂ ಬರ್ತಾ ಇಲ್ಲ. ಈ ಥರ ಎಲ್ಲ ಒಂದಲ್ಲ ಒಂದು ಅಡ್ವರ್ಟ್ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಉಳಿಗಾಣೆ ಇಲ್ಲ ಮತ್ತು ಭಯದಿಂದ ಗೌರ್ಮೆಂಟ್ ಸಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಮತ್ತು ಇಪ್ಪತ್ತ್ಮೂರನೇ ತಾರೀಕು ಮೂರು ಕ್ಷೇತ್ರಗಳಲ್ಲಿಯೂ ಬಿಜೆಪಿ ಜಯಭೇರಿ ಸಾಧಿಸುತ್ತೆ ಅಂತ ನಾನು ಹೇಳ್ತೇನೆ. ಇದೇ ರೀತಿ ಗೌರ್ಮೆಂಟ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮನೆ ಹೋಗಿ ನೋಡಿದೆ ನಾನು, ಕಟ್ಟಿ ಒಂದೂವರೆ ವರ್ಷ ಏನೋ ಆಗ್ತಾ ಇದೆ. ಆವಾಗ ಕೆಳಗಡೆ ಎಲ್ಲ ಬಿರುಕು ಬಂದ್ಬಿಟ್ಟಿದೆ. ಈ ಸುತ್ತೂರು ಬಂದಿದೆ, ಒಂದು ಜಾಗದಲ್ಲಿ ಬಂದಿದ್ರೆ ಏನೋ ಅಂತ ಹೇಳ್ಬೋದು, ಸುತ್ತೂರು ಬಂದಿದೆ. ಯಾಕಂದರೆ ಸಾರ್ವಜನಿಕರು ಬರೋ ಜಾಗದಲ್ಲಿ ಒಂದೂವರೆ ವರ್ಷ ಆಗಿ ಈ ಥರ ಬಿಲ್ಡಿಂಗು ಕುಸಿತ ಇರೋದ್ರಿಂದ ಮನೆ ನೋಡಬೇಕಾಯ್ತು. ಇನ್ನು ಬಂಗಾರಪೇಟೆಯಲ್ಲಿ ಒಂದು ಬಿಲ್ಡಿಂಗ್, ಒಂದು ಮೂರು ಅಂತಸ್ತು ಬಿಲ್ಡಿಂಗೇ ಬಿದ್ದೋಗಿದೆ. ಆ ಥರ ಇರೋವಾಗ ಸಾರ್ವಜನಿಕರು ದುಡ್ಡನ್ನು ಉಪಯೋಗಿಸ್ಕೊಂಡು ಇದರ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಹೋದರೆ ಯಾರು ಗುತ್ತಿಗೆದಾರ ಯಾರು ಗುತ್ತಿಗೆದಾರ ಇರ್ತಾರೋ ಅವ್ರಿಗೆ ಒಂದು ಕಪ್ಪು ಚುಕ್ಕೆ ಹಾಕ್ಬೇಕು ಅವ್ರಿಗೆಲ್ಲ. ನೆಕ್ಸ್ಟ್ ಟೈಮ್ ಅವ್ರಿಗೇನು ಕೊಡಲೇಬಾರ್ದು. ಯಾಕಂದರೆ ಸಾರ್ವಜನಿಕರದ್ದು ಕಾಸಿದು ಮಾಡ್ಬಿಟ್ಟು ಎಷ್ಟಂಗೆ ಹೆಂಗಂದ್ರೆ ಹಂಗೆ ಮಾಡ್ಬಿಟ್ಟು ಹೋಗ್ಬಿಟ್ರೆ ಇದು ಜವಾಬ್ದಾರಿ ಯಾರು? ನಾಳೆ ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ತಾರೆ ಇದಕ್ಕೆಲ್ಲ? ಇದಕ್ಕೆಲ್ಲ ಬಂದು ನಮ್ಮ ಸರ್ಕಾರನೇ ಬದಲೇ ಬದಲೇಳ್ಬೇಕಾಗತ್ತೆ ಇದಕ್ಕೆಲ್ಲ. ಯಾಕಂದರೆ ಅವ್ರಿದ್ದವಾಗ ಮಾಡಿರೋ ಇದರಿಂದ ನೋಡ್ಬೇಕಾದ್ರೆ ಅಟ್ಲೀಸ್ಟ್ ಇವಾಗ ಆಯ್ತಲ್ಲ, ಆಗಿದ್ ಮಾ ಆದಮೇಲೆ ಕೂಡ ಬಂದು ಅದೇನಿದೆ ರಿಪೇರಿ ಮಾಡೋ ಕೆಲಸ ಕೂಡ ಇದುವರೆಗೂ ಮಾಡಿಲ್ಲ ಅವರು. ಏನು ಜವಾಬ್ದಾರಿಯಾಗಿ ನಡೀತಾ ಇದ್ದಾರೆ? ಬಟ್ ಅದಲ್ಲಿ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಲೋಪದೋಷಗಳೆಲ್ಲ ಇದ್ದಾವೆ. ಇಲ್ಲಿ ಇಂಜೆಕ್ಷನ್ಸು ಲೇಡೀಸು ಜೆಂಟ್ಸು ಬೇರೆ ಬೇರೆ ಇರಬೇಕಾಗಿತ್ತು, ಮಕ್ಕಳಿಗೆ ಬೇರೆ ಬೇರೆ ಇರಬೇಕಾಗಿತ್ತು. ಎಲ್ಲ ಒಂದೇ ಜಾಗದಲ್ಲಿ ಹೋಗಿ ಇಂಜೆಕ್ಷನ್ ಹಾಕ್ಕೊಳೋದು ಬರೋದು ಎಲ್ಲ ಮಾಡಿ ಅದು ವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಆದರೆ ಹಾಸ್ಪಿಟ್ಲ್ ಕಟ್ಟೋದು ದೊಡ್ಡದಲ್ಲ, ಅದಲ್ಲಿ ಡಾಕ್ಟರ್ಸು ನರ್ಸು ಎಲ್ಲರನ್ನು ತಗೊಂಬಂದು ಅಲ್ಲಿ ತುಂಬಿಸ್ಬೇಕು. ಅದು ನೂರು ಜನ ಟಿ ಪೇಷಂಟ್ಸು ನಮ್ಮ ಸಾರ್ವಜನಿಕರು ಹೋಗ್ತಾರೆ ಅಂದರೆ ಇಬ್ಬರು ಡಾಕ್ಟರ್, ಮೊನ್ನೆ ನಾನೇ ಒಂದು ಖುದ್ದಾಗಿ ಹೋಗಿದ್ದೀನಿ, ಒಬ್ಬೇ ಒಬ್ಬರು ಡಾಕ್ಟರ್ ಇದ್ದಾರೆ. ಎಲ್ಲದೂ ಅವ್ರ ಚರ್ಮ ವ್ಯಾಧಿಗೆ ನಾವು ನೋಡ್ಬೇಕಾಗಿತ್ತು, ಸ್ಕಿನ್ನು ಇವ್ರು ಬಂದು ಜನರಲ್ ಎಲ್ಲ ನೋಡ್ತಾ ಇದ್ದಾರೆ. ಯಾಕೆ ಈ ಥರ ಕಟ್ಟೋದು ಮುಖ್ಯ ಅಲ್ಲ, ಹಾಸ್ಪಿಟಲ್ ಕಟ್ಟೋದು, ಅದನ್ನ ಹೆಂಗೆ ಇನಾಗ್ರೇಷನ್ ಮಾಡೋದು, ದುಡ್ಡೇನೋ ಇದೆ ಗೌರ್ಮೆಂಟಲ್ಲಿ ತಂದು ದೊಡ್ಡ ದೊಡ್ಡ ಕಟ್ಬಿಟ್ಟು ಬಿಟ್ಬಿಡೋದಲ್ಲ ಅದು. ಕಟ್ಬಿಟ್ಮೇಲೆ ಅದಕ್ಕೆ ಡಾಕ್ಟರ್ಸ್ ಎಷ್ಟು ಜನ ಬೇಕು, ಏನು ಬೇಕು, ಎಷ್ಟು ಜನ ಇಲ್ಲಿ ಜನಗಳು ಎಷ್ಟು ಜನ ಇದ್ದಾರೆ, ಅವ್ರಿಗೆ ಏನು ಸೌಕರ್ಯ ಬೇಕು ಅದನ್ನ ಮಾಡಬೇಕೇ ಹೊರತು ಏನೋ ಮಾಡಿದ್ದೀವಿ ಏನೋ ಮಾಡಿದ್ವಿ ದೊಡ್ಡದಾಗಿ ಕಟ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ರೆ ಇದೆಲ್ಲ ತಪ್ಪಾಗತ್ತೆ. ಸಾರ್ವಜನಿಕ ದುಡ್ಡು ಯಾರ ದುಡ್ಡದು? ಸಾರ್ವಜನಿಕರ ದುಡ್ಡು, ಎಲ್ಲ ಕಷ್ಟ ಬಿದ್ದು ಕಟ್ಟಿರೋ ದುಡ್ಡದು. ಅದನ್ನ ಈ ತರ ಉಪಯೋಗಿಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಯಾರು ಗುತ್ತಿಗೆದಾರ ಇದ್ದಾರೆ ಅವ್ರು ಒಂದು ಕಪ್ಪು ಚುಕ್ಕೆ ಇಕ್ಕಿ ಕೆಲಸ ನೆಕ್ಸ್ಟ್ ಕೊಡ್ಲೇಬೇಡಿ ಅವ್ರಿಗೆ. ಯಾಕೆ ಕೊಡ್ತೀರಾ ನೀವು ಅದಕ್ಕೆಲ್ಲ?
ಇದೆಲ್ಲ ನಮಗೆ ಪಬ್ಲಿಕ್ಸ್ ಬಂದು ನಮ್ಗೆ ಕೇಳ್ತಾರೆ. ನಾವು ನಾನೇ ಖುದ್ದಾವಾಗ ನೋಡಿದೀನಿ ಹೋಗಿ ನೋಡಿದಾಗ ಇದೆಲ್ಲ ನೋಡಿದ್ರೆ ನಮಗೆ ಎಲ್ಲ ಯಾಕೆ ಯಾಕೆ ಈ ಥರ ಒಂದು ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಿಂದ ಏನು ಜವಾಬ್ದಾರಿ ಇಲ್ದಿರ ನಡ್ಕೊಂತಾ ಇರೋದು ಅನ್ಸ್ ಅಂತ ಅನಿಸ್ತಾ ಇದೆ ನನಗೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ತುಂಬ ತೊಂದರೆಗಳಿಗೆ ಇದಾಗುತ್ತೆ. ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಇದು ಏನೇ ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ತಾರೆ? ಹಾಸ್ಪಿಟಲಲ್ಲಿ ಚಿಕ್ಕ ಮಕ್ಕಳು ಹೋಗ್ತಾರೆ ಹೋಗ್ತಾರೆ ಕುಸಿತಾ ಇದೆ. ಅದು ಬಂದು ರಿಪೇರಿ ಮಾಡ್ಬೋದಲ್ಲ, ಇಷ್ಟು ದಿನ ಆಯ್ತಲ್ಲ ರಿಪೇರಿ ಮಾಡೋಕ್ಕೂ ಆಗಿಲ್ಲ ಅಂದಮೇಲೆ ಇನ್ನು ಯಾತಕ್ಕೆ ಇವರು ಗುತ್ತಿಗೆದಾರರಾಗಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದೇ ತರ ಇದೇ ಥರ ನೀವು ರಿಪೇರಿ ಮಾಡಿದ್ರೆ ಎಲ್ಲ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷಿಯ ಪಕ್ಷದ ವತಿಯಿಂದ ಮುಂದಿನ ಹೋರಾಟಕ್ಕೆ ನಾವು ಹಾಸ್ಪಿಟ್ಲ್ ಮುತ್ತಿಗೆ ಆಗೋದಕ್ಕೂ ನಾವು ಮುಂದೆ ಬರ್ತೀವಿ ನಾವು.